ರಸ್ತೆ ಗುಂಡಿ ಕಂಡರೆ ಆ್ಯಪ್ನಲ್ಲಿ ದೂರು ನೀಡಿ. ಅಂದರೆ ಈಗ ರಸ್ತೆ ಟೂ ವೀಲರ್ಗೆಲ್ಲ ಹೊಂಡ ಇರುವಾಗ ರಿಸ್ಕ್, ಫಾಸ್ಟ್ ಹೋಗಿ ಸ್ಕಿಡ್ ಆಗ್ತಾರೆ. ಹಿಂದ್ಗಡೆ ಲಾರಿ ಅಥವಾ ಬಸ್ ಬಂದರೆ ಟೈರ್ನಡಿ ಬಿದ್ದು ಸಹ ಸತ್ತವರ ಸ್ಟೋರಿ ತುಂಬ ಇದೆ. ಯಾಕಂದರೆ ಸ್ಪೀಡ್ ಬರುವಾಗ ಹೊಂಡ ಇದ್ದರೆ ಕಂಟ್ರೋಲ್ ಮಾಡಲಿಕ್ಕೆ ಆಗಲ್ಲ. ಹಿಂದೆ ಸೈಡಲ್ಲಿ, ರೈಟ್ ಆರ್ ಲೆಫ್ಟ್ ಸೈಡಲ್ಲಿ ವಾಹನಗಳು ಇರ್ತವೆ, ಟೂ ವೀಲರ್ ದೊಡ್ಡ ದೊಡ್ಡ ಟೈರ್ ನೀವು ನೋಡ್ಬೋದು. ತಲೆ ಸಿಕ್ಕಿ ಬಿದ್ದರೆ, ಹೆಲ್ಮೆಟ್ ಹಾಕದಿದ್ರೆ ತಲೆನೇ ಉಡಿಸ್, ಹೌದಲ್ಲ ಅಂತ ತುಂಬ ಕೇಸಸ್ ಆಗಿದೆ. ಎಸ್ಪೆಷಲಿ ಬೆಂಗಳೂರಲ್ಲಿ ಮಳೆಗಾಲದಲ್ಲಿ ತುಂಬ ಜನ ಸತ್ತಿದ್ದಾರೆ ಟೂ ವೀಲರ್. ಅದಕ್ಕೆ ಈಗ ಡಿ ಸಿ ಎಂ ಅವರು ಒಂದು ಆ್ಯಪ್ ಬಿಡುಗಡೆ ಮಾಡಿದ್ದಾರೆ. ಗೂಗಲ್ ಪ್ಲೇ ಪ್ಲೇ ಸ್ಟೋರಲ್ಲಿ ನೀವು ಡೌನ್ಲೋಡ್ ಮಾಡಬೇಕು ಆ ಆ್ಯಪನ್ನು. ವೆರಿ ಈಸಿ ಅಂತ. ಕಾಂಗ್ರೆಸ್ ಗವರ್ಮೆಂಟ್ ಇರುವಾಗ ಈ ಥರ ಚಿಂತನೆ ಮಾಡ್ತದೆ, ಬೇರೆ ಗವರ್ಮೆಂಟ್ ಇರುವಾಗ ಮಾಡಲ್ಲ. ರಾಜಧಾನಿ ಬೆಂಗಳೂರಿನ ರಸ್ತೆ ಗುಂಡಿ ಸಮಸ್ಯೆ ಬಗ್ಗೆ, ಅಂದರೆ ರಸ್ತೆಯಲ್ಲಿ ಗುಂಡಿ ಇದೆ ಅಂತ ಸಾರ್ವಜನಿಕರು ದೂರು ನೀಡಿದ್ದಾರೆ. ಅದಕ್ಕೆ ಬಿ ಬಿ ಎಂ ಪಿಯಿಂದ ಗುಂಡಿ ಗಮನ ಎಂಬ ಮೊಬೈಲ್ ಆ್ಯಪ್ ಅಭಿವೃದ್ಧಿಪಡಿಸಿದ್ದಾರೆ. ಅಂದರೆ ಪ್ಲೇಸ್ಟೋರಲ್ಲಿ ನೀವು ಸರ್ಚ್ ಮಾಡ್ಬೋದು ಗುಂಡಿ ಗಮನ ಅಂತ, ಈಸಿಯಲ್ಲಿ ಫೈಂಡ್ ಮಾಡ್ಬೋದು. ಅದನ್ನು ಡೌನ್ಲೋಡ್ ಮಾಡಬೇಕು. ಅಂದರೆ ಶನಿವಾರವನ್ನು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ವಿಧಾನಸೌಧದಲ್ಲಿ ಆ ಆ್ಯಪನ್ನು ಲೋಕಾರ್ಪಣೆ ಮಾಡಿದ್ದಾರೆ. ಎಸ್ಪೆಷಲಿ ಫಾರ್ ಬ್ಯಾಂಗ್ಳೂರ್ನವರಿಗೆ ಇದು, ಬೇರೆ ಡಿಸ್ಟ್ರಿಕ್ಟ್ ಅಲ್ಲ, ಜಿಲ್ಲೆಗೆಲ್ಲ. ನಗರದ ರಸ್ತೆಗಳನ್ನು ಜಿ ಪಿ ಎಸ್ ಆಧಾರದ ಮೇಲೆ ಗುಂಡಿಯನ್ನು ನಿಖರವಾಗಿ ಗುರುತಿಸಿ ಮೊಬೈಲ್ನಲ್ಲಿ ರಸ್ತೆ ಗುಂಡಿ ಅಳತೆಯನ್ನು ನಮೂದಿಸಿ ಪ್ರತಿಯೊಂದು ರಸ್ತೆ ಗುಂಡಿ ಮುಚ್ಚಲು ಪ್ರತ್ಯೇಕ ಕಾರ್ಯಾದೇಶ ನೀಡಿ ಗುಂಡಿ ಮುಚ್ಚಲು ಕ್ರಮ ವಹಿಸುವ ಪದ್ಧತಿಯನ್ನು ಮೊಬೈಲ್ ಅಪ್ಲಿಕೇಶನ್ನಲ್ಲಿ ತಯಾರಿಸಲಾಗುತ್ತದೆ. ಈ ಆ್ಯಪ್ ರಸ್ತೆ ಗುಂಡಿ ಗುರುತಿಸುವುದು, ಮುಚ್ಚುವ, ದುರಸ್ತಿ ಕಾರ್ಯವು ಪಾರದರ್ಶಕವಾಗುತ್ತದೆ. ರಸ್ತೆ ಗುಂಡಿ ವೆಚ್ಚದ ಮೇಲೆ ನಿಯಂತ್ರಣ ಮತ್ತು ಹೊಣೆಗಾರಿಕೆಯನ್ನು ಅತ್ಯಂತ ಯಶಸ್ವಿಯಾಗಿ ಸಂಬಂಧಪಟ್ಟ ಅಧಿಕಾರಿಗಳು ನಿರ್ವಹಿಸಬಹುದಾಗಿದೆ ಎಂದು ಬಿಬಿಎಂಪಿ ಪ್ರಕಟಿಸಿದೆ. ಅಂದರೆ ಈಸಿಯಾಗಿ ನೀವು ಈ ಅನ್ನು ಫೈಂಡ್ ಔಟ್ ಮಾಡ್ಬೋದು. ಅಂದರೆ ಬಿ ಬಿ ಎಂ ಪಿ ರಸ್ತೆ ಗುಂಡಿ ಗಮನ ಆ್ಯಪ್ ಡೌನ್ಲೋಡ್ ಮಾಡಿ ಕೊಳ್ಳಬಹುದೆಂದು ಹೇಳಿದ್ದಾರೆ. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ ಮಾರೆ. ಬಿ ಬಿ ಎಂ ಪಿ ಅವರು ಇನ್ನೊಂದು ಹೇಳ್ತಾರೆ, ಈ ಬ್ಯಾನರ್ ಗೊತ್ತಿದೆಲ್ಲ, ಬಿಲ್ಡಿಂಗ್ನ ಮೇಲೆ ಗೋಡೆಯ ಮೇಲೆ ಫ್ಲೆಕ್ಸ್ ಅಂತ ಹೇಳ್ತಾರೆ. ನಮ್ಮ ಕಡೆ ಮಂಗಳೂರ ಕಡೆ ಬ್ಯಾನರ್ ಫ್ಲೆಕ್ಸ್ ಮುದ್ರೆ ಅನಧಿಕೃತವಾಗಿ ಫ್ಲೆಕ್ಸ್ ಮುದ್ರಿಸಿದರೆ ಉದ್ದಿಮೆ ಲೈಸೆನ್ಸ್ ರದ್ದು ಬಿ ಬಿ ಎಂ ಪಿ ಅವರು ಹೇಳಿದ್ದಾರೆ. ಅನುಮತಿ ಪತ್ರವನ್ನು ಹಾಜರುಪಡಿಸಿದಲ್ಲಿ ಮಾತ್ರ ಫ್ಲೆಕ್ಸ್ ಮುದ್ರಣ. ಮುದ್ರಣ ಪರಿಸರ ಸ್ನೇಹಿ ಜೈವಿಕ ವಿಘಟನೆಯ ವಸ್ತು ಬಳಸಿ. ಯಾವುದೇ ಕಾರಣಕ್ಕೂ ವಿ ವಿ ಸಿ ಪ್ಲಾಸ್ಟಿಕ್ ಮಿಶ್ರಿತ ವಸ್ತು ಬಳಸಿದರೆ, V P V C plastic ಮಿಶ್ರಿತ ವಸ್ತು ಬಳಸಿದರೆ ಮುದ್ರಕರ ವಿರುದ್ಧ ಕ್ರಮ. ಅಂದ್ರೆ ಯಾರು ಪ್ರಿಂಟ್ ಮಾಡ್ತಾರೆ ಈ ಫ್ಲೆಕ್ಸ್ ಅವರನ್ನು ಇಡ್ತಾರೆ ಅಂತ ಬಿ ಬಿ ಎಂ ಪಿ ಅವರು ಹೇಳಿದ್ದಾರೆ. ನಗರದಲ್ಲಿ ಅಧಿಕೃತವಾಗಿ ಫ್ಲೆಕ್ಸ್ ಹಾಗೂ ಬ್ಯಾನರ್ಗಳು ರಾಜಾರೋಷವಾಗಿ ಪ್ರದರ್ಶಿಸುತ್ತಿರುವ ಹಿನ್ನೆಲೆಯಲ್ಲಿ ಮುದ್ರಕರನ್ನು ನಿಯಂತ್ರಿಸಲು ಬಿಬಿಎಂಪಿ ಮುಂದಾಗಿದೆ. Without permission B B M P permission ತಗೊಳ್ಳೇಬೇಕು. ಇಲ್ಲದಿದ್ದರೆ ಫ್ಲೆಕ್ಸ್ ಹಾಕಿ ಬ್ಯಾನರ್ ಹಾಕಿದ್ರೆ ತುಂಬ ಫೈನ್ ಮಾಡ್ತಾರೆ. ಯಾರು ಹಾಕಿದರು, ಯಾವ ಎಸ್ಪೆಷಲಿ ಪಾಲಿಟಿಕ್ಸ್ ಇರ್ಬೋದು, ಸ್ಟೂಡೆಂಟ್ ಕೋರ್ಸಸ್ ಏನಾದರೂ ಇದ್ದರೆ ಪರ್ಮಿಷನ್ ಬಿ ಬಿ ಎಂ ಪಿ ಅವರ ಪರ್ಮಿಷನ್ ತಗೊಳ್ಳಿ. ಆಮೇಲೆ ಬೇಕಾದರೆ ಏನು ಬೇಕಾದರೂ ಮಾಡಿ, ಹೌದಲ್ವಾ? ಅದಕ್ಕೆ ಅನಧಿಕೃತ ಜಾಹೀರಾತು ಫಲಕಗಳಿಗೆ ಕಡಿವಾಣ ಹಾಕಲು ಕುರಿತಂತೆ ನ್ಯಾಯಾಲಯದ ಆದೇಶಗಳನ್ನು ಪರಿಶೀಲಿಸುವ ನಿರ್ಲಕ್ಷ್ಯ ತೋರಿದ ಬಿ ಎ ಬಿಬಿಎಂಪಿ ಹಾಗೂ ರಾಜ್ಯ ಸರ್ಕಾರವನ್ನು ಹೈಕೋರ್ಟ್ ತೀವ್ರ ತೆಗೆದುಕೊಂಡಿದೆ. ಹಿನ್ನೆಲೆಯಲ್ಲಿ ಈ ಕುರಿತಂತೆ ಬಿಬಿಎಂಪಿ ವಿಶೇಷ ಆಯುಕ್ತರು ಮುಖ್ಯ ಅಧಿಕಾರಿಗಳು ಪತ್ರ ಬರೆದು ಕ್ರಮ ಕೈಗೊಳ್ಳುವಂತೆ ಸೂಚಿಸಿದ್ದಾರೆ. ನಗರದಲ್ಲಿ ಪ್ರಸ್ತುತ ಹೊರಾಂಗಣ ಜಾಹೀರಾತು.